ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. 21ನೆಯ ಅಧ್ಯಾಯ. ಧರ್ಮಸ್ಥಳದಲ್ಲಿ ಶ್ರೀಧರರು. ಕರ್ನಾಟಕದಲ್ಲಿರುವ ಧರ್ಮಸ್ಥಳವೊಂದು ಅಪರೂಪದ ಧಾರ್ಮಿಕ ಕ್ಷೇತ್ರ. ಇಲ್ಲಿ ನಿರಂತರ ಅನ್ನದಾನ, ವಿದ್ಯಾದಾನ ನಡೆಯುತ್ತದೆ. ಸದಾ ಒಂದಲ್ಲ ಒಂದು ಧಾರ್ಮಿಕ ಕಾರ್ಯಕ್ರಮ, ಲಕ್ಷ ದೀಪೋತ್ಸವ, ಹೀಗೆ ಅನೇಕ ಕಾರ್ಯಕ್ರಮದ ಮಹೋತ್ಸವ ದಿನಗಳಲ್ಲಿ ಲಕ್ಷ ಲಕ್ಷ ಜನರು ಭಾಗವಹಿಸುತ್ತಾರೆ. ಇಂತಹ ಅಪರೂಪದ ಕ್ಷೇತ್ರಕ್ಕೆ ಧರ್ಮ ಜಾಗೃತಿಯ ವಿಶ್ವಸಂತರಾದ ಶ್ರೀ shreedhara ಸ್ವಾಮಿಗಳು 1950ನೇ ಇಸುವಿಯಲ್ಲಿ ಒಂದು ದಿನ ಧರ್ಮಸ್ಥಳಕ್ಕೂ ಬಂದರು. ಅವರು ಅಲ್ಲಿಗೆ ಬಂದು ತಲುಪುವಾಗ ಜನಸಂದಣಿ ಹೆಚ್ಚಾಗಿತ್ತಾದ್ದರಿಂದ ಮೊದಲು ಅಣ್ಣಪ್ಪನ ಬೆಟ್ಟಕ್ಕೆ ವಿಶ್ರಾಂತಿ ಪಡೆಯಲು ಹೋದರು. gurugalu ಬಂದಿರುವ ಸುದ್ದಿ ತಿಳಿದ ಕೂಡಲೇ ಕ್ಷೇತ್ರದ ಧರ್ಮಾಧಿಕಾರಿ ಶ್ರೀ ರತ್ನವರ್ಮ ಹೆಗಡೆಯವರು ಗುರುಗಳ ಬಳಿಗೆ ಬಂದಿದ್ದರೆ ಎಲ್ಲ ವ್ಯವಸ್ಥೆ ಮಾಡುತ್ತಿದ್ದುದಾಗಿ ಪರಿತಪಿಸಿದರು. ಆ ವೇಳೆಗಾಗಲೇ ಶ್ರೀಧರರು ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದಿದ್ದರು. ಕೂಡಲೇ ಶ್ರೀಧರರಿಗೆ ಹೂವಿನ ಉದ್ಯಾನವನದಲ್ಲಿ ಉಳಿದುಕೊಳ್ಳಲು ಎಲ್ಲ ವ್ಯವಸ್ಥೆ ಮಾಡಿಕೊಡಲಾಯಿತು. ಮರುದಿನ ಹೆಗಡೆಯವರು ಗುರುಗಳಿಗೆ ಭಿಕ್ಷೆ ಮಾಡಿಸಿದರು. ಇಲ್ಲಿಯೂ ಕೂಡ ಪೂಜೆಗೆ gurugalu ಬಳಸುತ್ತಿದ್ದಂತಹ ಬೆಳ್ಳಿಯ ಪಾತ್ರೆಗಳೇ ಇದ್ದವು. ಮಂಗಳೂರಿನಿಂದ ಹೊರಡುವಾಗಲೇ ಯಾವ ಪಾತ್ರೆಗಳನ್ನೂ ತರಬೇಡಿ ಎಂದು ಹೇಳಿದ್ದನ್ನು ನೆನಪಿಸಿದರು. ಆನಂತರ ಧರ್ಮಾಧಿಕಾರಿಗಳ ಧಾರ್ಮಿಕ ಕಾರ್ಯಕ್ರಮ, ವಿವಿಧ ಯೋಜನೆಗಳನ್ನು gurugalu ವಿವರವಾಗಿ ತಿಳಿದುಕೊಂಡು ಮೆಚ್ಚುಗೆ ಸೂಚಿಸಿದರು. ಹೆಗಡೆಯವರು ಶ್ರೀಧರರ ಸಾಧನೆ ಸಿದ್ಧಿಗಳನ್ನು ಕೊಂಡಾಡುತ್ತಾ ತಾವು ಮತ್ತೆ ಮತ್ತೆ ಇಲ್ಲಿಗೆ ಬರಬೇಕೆಂದು, ಸದಾ ಈ ಕ್ಷೇತ್ರಕ್ಕೆ ಗುರುಗಳ ಆಶೀರ್ವಾದವಿರಬೇಕೆಂದು ಪ್ರಾರ್ಥಿಸಿದರು. ಶ್ರೀ ಶ್ರೀಧರರು ಮುಂದಿನ ಸಂಚಾರಕ್ಕಾಗಿ ಅಲ್ಲಿಂದ ಹೊರಟರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಶ್ರೀ ಕ್ಷೇತ್ರ varadapura ದ ನಡುವಿನ ಬಾಂಧವ್ಯ ಇಂದೂ ಮುಂದುವರಿಯುತ್ತಿದೆ. ಶ್ರೀಧರರ ಸಾಹಿತ್ಯವನ್ನು ಸಂಪಾದಿಸಿ ಪ್ರಕಟಿಸುತ್ತಿರುವ ರಾಮತೀರ್ಥ, ಹೊನ್ನಾವರದ ಜನಾರ್ದನ ರಾಮದಾಸಿಯವರ ಪುಸ್ತಕಗಳ ಬಗ್ಗೆ ಅಭಿಮಾನವಿಟ್ಟಿರುವ ಇಂದಿನ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಒಂದು ಪುಸ್ತಕಕ್ಕೆ ಸಂದೇಶವನ್ನು ಕಳುಹಿಸಿದ್ದಾರೆ. ಅಂತೆಯೇ ಸಾಗರದ ವಿಜಯನಗರ ಬಡಾವಣೆಯ ಗುರುಭಕ್ತ GT Shridhara Sharma ಅವರು ಬರೆದಿರುವ shridhara ಸ್ಮರಣೆ ಭಾಗ 1ಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಹೆಗ್ಗಡೆಯವರು ಶ್ರೀ shridhara ಸ್ವಾಮಿಗಳ ಬಗ್ಗೆ ಹೀಗೆ ಬರೆದಿದ್ದಾರೆ. ಪೂಜ್ಯ ಶ್ರೀ shridhara ಸ್ವಾಮಿಗಳು ಅಪಾರ ಜ್ಞಾನಿಗಳು, ವಿದ್ವಾಂಸರು ಹಾಗೂ ಅದರೊಂದಿಗೆ ವಾಸ್ತವಿಕವಾಗಿ ಸರಳ ಜೀವನ ನಡೆಸಿದವರು. ಅವರ ಜೀವನ ಶೈಲಿ, ಆಹಾರ ವಿಹಾರದಲ್ಲಿ ಅತ್ಯಂತ ಸರಳತೆಯನ್ನು ಇಟ್ಟುಕೊಂಡು ತಮ್ಮ ಶಿಷ್ಯರೊಂದಿಗೆ ಬೆರೆತು ಮಾರ್ಗದರ್ಶನ ನೀಡುತ್ತಿದ್ದರು. ಪುತ್ತೂರು ಸಾಗರದಲ್ಲಿ ಶ್ರೀಧರರು. shridhara ಸ್ವಾಮಿಗಳು ಪುತ್ತೂರಿನ ನೂಜಿಬೈಲು ಗೋಪಾಲಕೃಷ್ಣಯ್ಯನವರ ಮನೆ, ಮೊಗಸಾಲೆ ಕೃಷ್ಣ ಭಟ್ಟರ ಮನೆ, ಅಲ್ಲಿ ಶ್ರೀ ಶಂಕರನಾರಾಯಣ ದೇವರ ದರ್ಶನ ಪಡೆದರು. ಆನಂತರ gurugalu ಚಕ್ರಕೋಡಿ ಕೃಷ್ಣಶಾಸ್ತ್ರಿಗಳ ಮನೆಯಲ್ಲಿ ಪಾದಪೂಜೆ ಭಿಕ್ಷೆ ಸ್ವೀಕರಿಸಿದರು. ಮರುದಿನ ಮಳಿವು ಶಂಕರನಾರಾಯಣ ಭಟ್ಟರ ಮನೆಯಲ್ಲಿ ಪಾದಪೂಜೆ ಭಿಕ್ಷೆಗಳನ್ನು ಸ್ವೀಕರಿಸಿ ಮಂಗಳೂರಿನ ಭಕ್ತ ಶ್ರೀಧರ್ ಶೆಣೈಯವರ ಬಂಗಲೆಗೆ ಬಂದರು. ಅಲ್ಲಿ ಒಂದೆರಡು ದಿನಗಳಿದ್ದು ಮರುದಿನ ಶ್ರೀ ಕ್ಷೇತ್ರ ಶಂಕರನಾರಾಯಣದಲ್ಲಿ ಹಳೆಯ ಮಂಟಪದ ನೂತನ ಕಟ್ಟಡದ ಉದ್ಘಾಟನೆ ಮಾಡಿದರು. ಅಂದು ಸಂಜೆ ಸಾರ್ವಜನಿಕ ಸಮಾರಂಭದಲ್ಲಿ ಧರ್ಮ ಸಮಾಜವು ಹೇಗಿರಬೇಕು ಎಂಬ ವಿಷಯದಲ್ಲಿ ಪ್ರವಚನ ಮಾಡಿದರು. ಅಲ್ಲಿ ಮಂತ್ರಾಕ್ಷತೆ ವಿತರಣೆಯೇ ಮುಂತಾಗಿ ಹಲವು ಕಾರ್ಯಕ್ರಮಗಳು ಇದ್ದವಾದ್ದರಿಂದ ಸಾಯಂ ಸ್ನಾನ, ಅನುಷ್ಠಾನ, ಉಪಹಾರ ಮುಗಿಸಿ ರಾತ್ರಿ ಸುಮಾರು 12 ಗಂಟೆಗೆ ಮಂಗಳೂರು ಬಿಟ್ಟರು. ಮಂಗಳೂರಿನಿಂದ ಘಟ್ಟದ ಮೇಲಿನ ಸಾಗರ ಸೇರುವಾಗ ಪ್ರಾತಃ ಕಾಲ 7 ಗಂಟೆಯಾಗಿತ್ತು. ಸಾಗರದ ಪ್ರಿಯ ಶಿಷ್ಯ ಕಾನ್ಲೆ ವೆಂಕಟಗಿರಿಯಪ್ಪನವರ ಮನೆಯಲ್ಲಿ ವಾಸ್ತವ್ಯ. ಶ್ರೀಧರರ ವರಪ್ರಸಾದದಿಂದ ಹುಟ್ಟಿದ್ದ ಬಾಲಕನಿಗೆ shridhara ಎಂದೇ ನಾಮಕರಣ ಮಾಡಿದ್ದರು. 1960ನೇ ಇಸುವಿ ಏಪ್ರಿಲ್ ತಿಂಗಳ 9ನೇ ತಾರೀಕಿನಂದು ಶ್ರೀಧರನ ಚೌಲ ಕಾರ್ಯಕ್ರಮದಲ್ಲಿ ಬಾಲಕನಿಗೆ ಆಶೀರ್ವದಿಸಿದರು. ಈ ಶ್ರೀಧರನೇ ಇಂದು ಓದಿ ವಿದ್ಯಾವಂತರಾಗಿ varadapura ದ ಶ್ರೀ shridhara ಸೇವಾ ಮಹಾಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅನಂತರ gurugalu ನಗರದ ನಗರೇಶ್ವರ ದೇವಸ್ಥಾನದಲ್ಲಿ ನಡೆದ ಚಂಡಿ ಹವನದ ಪೂರ್ಣಾಹುತಿ ಕಾರ್ಯಕ್ರಮ ಪೂರೈಸಿ ಸಾಗರದ ಸ್ಥಳ ದೇವರಾದ ಗಣಪತಿ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಹೆಗಡೆಯವರ ಮನೆಯಲ್ಲಿ ಭಿಕ್ಷೆಯನ್ನು ಸ್ವೀಕರಿಸಿದರು. shridhara ಸ್ವಾಮಿಗಳಿಗೂ ಸಾಗರದ ಆರ್ಯವೈಶ್ಯರಿಗೂ ಅವಿನಾಭಾವ ಸಂಬಂಧ.
1960ನೇ ಇಸುವಿ ಏಪ್ರಿಲ್ ತಿಂಗಳ 30ರಂದು ಅನೇಕ ಭಕ್ತರಿಂದ ಪಾದಪೂಜೆ ಸ್ವೀಕರಿಸಿ ನಗರೇಶ್ವರ ದೇವಸ್ಥಾನದಲ್ಲಿ ವೈಶ್ಯ ಸಮಾಜದ ವತಿಯಿಂದ ಭಿಕ್ಷೆಯನ್ನು ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ದಾಖಲಿಸಬೇಕಾದ ಇನ್ನೊಂದು ಸಂಗತಿಯೆಂದರೆ 1960ನೇ ಇಸುವಿ ಆಗಸ್ಟ್ ತಿಂಗಳ 30ರಂದು ಮುಂಜಾನೆ 11ಕ್ಕೆ ಹಿರಣ್ಣಯ್ಯ ಮಿತ್ರ ನಾಟಕ ಕಂಪನಿಯಲ್ಲಿ ಪಾದಪೂಜೆ ಸ್ವೀಕರಿಸಿದರು. ಅಷ್ಟೇ ಅಲ್ಲ, ಅಂದು ನಾಟಕ ವೀಕ್ಷಿಸಿ ನಾಟಕ ರಂಗದಲ್ಲಿಯೇ ಪ್ರವಚನವನ್ನು ಕೂಡ ಮಾಡಿದರು. ಅನಂತರ varadapura ದ ಶ್ರೀಧರಾಶ್ರಮಕ್ಕೆ ಹೋದರು. ಶ್ರೀಧರಾಶ್ರಮದಲ್ಲಿ ಈ ಬಾರಿ ವಟುಗಳಿಗೆ ಉಪನಯನದೊಂದಿಗೆ ಚೌಲ ಅಕ್ಷರಾಭ್ಯಾಸ ಕಾರ್ಯಕ್ರಮಗಳು ನಡೆದವು. ಅಂತೆಯೇ ಇದೇ ಸಂದರ್ಭದಲ್ಲಿ gurugalu shridhara ತೀರ್ಥದ ಮಹತ್ವವನ್ನು ವಿವರಿಸಿದರು. ಜಗತ್ತಿನ ಎಲ್ಲ ಮುಖ್ಯ ತೀರ್ಥಗಳನ್ನು ಆಹ್ವಾನಿಸಿದ್ದಲ್ಲದೆ ತಮ್ಮ ತಪಶಕ್ತಿಯನ್ನು ಇದಕ್ಕೆ ಧಾರೆ ಎರೆದಿರುವುದಾಗಿ ತಿಳಿಸಿದರು. ಅನಂತರ ಶಿರಸಿಯಲ್ಲಿ shridhara ಸೇವಾ ಸಂಘದ ನೂತನ ಕಟ್ಟಡದ ಶಂಕುಸ್ಥಾಪನೆ ಮಾಡಿದರು. ಸಾಯಂಕಾಲ ಮಾರಿಕಾಂಬಾ ದೇವಸ್ಥಾನದಲ್ಲಿ ಪ್ರವಚನ ಮಾಡಿದರು. ಅನಂತರ ಬೆಂಗಳೂರು, ಶಿವಮೊಗ್ಗಗಳಿಗೂ ಹೋಗಿ ಪುನಃ varadapura ಕ್ಕೆ ಬಂದರು. varadapura ದಲ್ಲಿ ಶ್ರೀ shridhara ಸಾಂಗವೇದ ವಿದ್ಯಾಲಯವಿದೆ. ಇದರ ವಾರ್ಷಿಕೋತ್ಸವವನ್ನು 1960ನೇ ಇಸುವಿ ಜೂನ್ ತಿಂಗಳ 4ರಂದು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ವೇದದ ಮಹತ್ವ ಮತ್ತು ವದ್ದಳ್ಳಿ varadapura ಆದದ್ದು ಹೀಗೆ ಮುಂತಾದ ವಿಷಯಗಳ ಬಗ್ಗೆ ವಿವರಿಸಿದರು. ವಿಶೇಷವೆಂದರೆ ಯುರೋಪಿಯನ್ ವಿದ್ವಾಂಸರ ಆಂಗ್ಲ ಭಾಷೆಯ ಕೆಲವು ವಾಕ್ಯಗಳನ್ನು ಶ್ರೀಧರರು ತಮ್ಮ ಪ್ರವಚನದಲ್ಲಿ ಉಲ್ಲೇಖಿಸಿದರು. ಅನಂತರ ಶಿರಸಿ, ಭದ್ರಾವತಿ ಮುಂತಾದ ಕಡೆಗಳಲ್ಲಿ ಪ್ರವಾಸ ಮಾಡಿ ಪ್ರವಚನ ಮಾಡಿದರು. ಶ್ರೀಧರರು ಮರಾಠಿ ಭಾಷೆಯಲ್ಲಿ ಬರೆದ ಮೋಕ್ಷ ಸಂದೇಶ, ಕನ್ನಡದಲ್ಲಿ ಬರೆದ ಮೋಕ್ಷದ ಕೈಗನ್ನಡಿ, ಸಾಧಕರಿಗೆ ಎಚ್ಚರಿಕೆ ಮುಂತಾದ ಕೃತಿಗಳು, ಸಂದೇಶಗಳು ತುಂಬ ಮಹತ್ವದ್ದಾಗಿದ್ದು ಇಂದಿಗೂ ಜನಮನ್ನಣೆ ಗಳಿಸುತ್ತಿದೆ. ಆರ್ಯ ಸಂಸ್ಕೃತಿ, ಗೀತಾ ಸಾರಸುಧ, ಶ್ರೀ ಗುರುವಾಣಿ, ಶ್ರೀ ಸಮರ್ಥರ ಘನತೆ ಮುಂತಾಗಿ 10 ಹಲವು ವಿಷಯಗಳ ಬಗ್ಗೆ ಬರೆದಿದ್ದಾರೆ. ಕನ್ನಡ ಭಾಷೆ ಮಾತ್ರವಲ್ಲದೆ ಸಂಸ್ಕೃತ, ಮರಾಠಿ, ಆಂಗ್ಲ ಭಾಷೆಗಳಲ್ಲಿಯೂ gurugalu ಬರೆದಿದ್ದಾರೆ. ಶ್ರೀಧರರ ಓದಿನ ವ್ಯಾಪ್ತಿಯು ತುಂಬಾ ವಿಸ್ತಾರವಾಗಿದೆ. ಅವರು ರಜಲ್ ಮತ್ತು ಗೋಲ್ಡನ್ ಟ್ರೆಷರಿ ಕೂಡ ಓದುತ್ತಿದ್ದರಂತೆ. ಪರಾಶರ ಗ್ರಂಥದಲ್ಲಿ ಒಂದು ಮಹತ್ವದ ಸಂಗತಿ ಎಂದರೆ ಭಗವಾನರ ಕುರಿತಾದ ಉಲ್ಲೇಖವೊಂದು ಪರಾಶರ ಗ್ರಂಥದಲ್ಲಿದ್ದು shridhara ಭಕ್ತರಲ್ಲಿ ತುಂಬಾ ಹೆಸರು ಮಾಡಿದೆ. ಇದರಲ್ಲಿ 5 ಶ್ಲೋಕಗಳಿದ್ದು ಇವುಗಳನ್ನು ಋಷಿ ಪರಾಶರರೇ ಬರೆದರು ಎಂದು ನಂಬಲಾಗಿದೆ. ಅದರಲ್ಲಿ 1 ಮತ್ತು 5ನೆಯ ಶ್ಲೋಕಗಳನ್ನು ಇಲ್ಲಿ ಕೊಡಲಾಗಿದೆ.
ಶ್ರೀಧರಂ ಪರಮಾನಂದಂ ಲೋಕಾನುಗ್ರಹಕಾರಕಂ ಭಕ್ತ ಹೃತ್ಪದ್ಮಖಮಣೀಂ ಗುರುರಾಜಂ ನಮಾಮ್ಯಹಂ. ಭೋ ಗುರೋ ಮನ್ಮನೋ ಭೃಂಗಃ ತ್ವತ್ಪದಾಬ್ಜೆ ನಿಲೀಯತೆ ತ್ವದುಕ್ತಿ ಮಕರಂದೇನ ಪೋಷಯ shridhara ಪ್ರಭೋ. 5 ಶ್ಲೋಕಗಳನ್ನು varadapura ದ ಆಶ್ರಮದಲ್ಲಿ ಪ್ರತಿದಿನವೂ ಪಠಿಸುತ್ತಾರೆ. ಇದನ್ನು ಕೇಳುವುದೇ ಒಂದು ವಿಶೇಷ ಅನುಭೂತಿ. ಶ್ರೀಧರರು ಸಜ್ಜನಗಡದಿಂದ varadapura ಕ್ಕೆ ಬರುವರೆಂಬ ವಾರ್ತೆಯೇ ಅವರ ಭಕ್ತರಲ್ಲಿ ಹೊಸ ಪುಳಕವನ್ನು ಉಂಟು ಮಾಡಿತ್ತು. ಈ ಕಾಲದಷ್ಟು ಸಶಕ್ತ ಮಾಧ್ಯಮಗಳು ಇರದ ಆಗಿನ ಕಾಲದಲ್ಲಿಯೇ ಈ ಸುದ್ದಿ ಒಬ್ಬರಿಂದ ಒಬ್ಬರಿಗೆ ಹಬ್ಬಿ varadapura ದಲ್ಲಿ ಅಸಂಖ್ಯಾತ ಭಕ್ತರು ಬಂದು ಸೇರಿದ್ದರು. ಅನಂತರ ಶ್ರೀ ದತ್ತ ಜಯಂತಿಯ ಸಂಭ್ರಮ. ಸಜ್ಜನಗಡದಿಂದ ರಾಮದಾಸ ಮಂಡಳಿಯವರು ಶ್ರೀ ಸಮರ್ಥರ ಪಾದುಕೆಗಳನ್ನು varadapura ಕ್ಕೂ ತಂದಿದ್ದರು. ಶ್ರೀಧರರು ಆ ಪಾದುಕೆಗಳನ್ನು ಗೌರವಾದರಗಳಿಂದ ಸ್ವಾಗತಿಸಿ ವಿದ್ಯುಕ್ತವಾಗಿ ಪೂಜಿಸಿದರು. ಈ ಹಿಂದೆ ಸಜ್ಜನಗಡದಲ್ಲಿ ಅವರು ತಾಳಿದ್ದ ಮೌನ ವ್ರತಕ್ಕೆ ಮಂಗಳ ಹಾಡಿ ಭಕ್ತರಿಗೆ ಕನ್ನಡ, ಸಂಸ್ಕೃತ, ಮರಾಠಿ ಭಾಷೆಗಳಲ್ಲಿ ತುಂಬಾ ಸಮಯದ ತನಕ ಪ್ರವಚನ ಮಾಡಿದರು. ಶ್ರೀ ಶ್ರೀಧರರ ಅಪರೂಪದ ಪ್ರವಚನ ಇದಾದ್ದರಿಂದ ಸಾವಿರ ಸಾವಿರ ಸಂಖ್ಯೆಯ ಭಕ್ತರು ಶ್ರದ್ಧೆಯಿಂದ ಕೇಳಿ ಸಂತೃಪ್ತರಾದರು. ಶ್ರೀ ಶೃಂಗೇರಿ ಜಗದ್ಗುರುಗಳ ಆಗಮನ. 1963ನೇ ಇಸುವಿ ಜನವರಿ ತಿಂಗಳ 10ನೇ ತಾರೀಕು ಗುರುವಾರ varadapura ದಲ್ಲಿ ಒಂದು ಶುಭ ದಿನ. ಅಂದು ಶ್ರೀ ಶೃಂಗೇರಿ ಶಾರದಾ ಪೀಠವನ್ನು ಅಲಂಕರಿಸಿದ್ದ ಶ್ರೀಮದಭಿನವ ವಿದ್ಯಾತೀರ್ಥ ಸ್ವಾಮಿಗಳು varadapura ಕ್ಕೆ ಆಗಮಿಸಿದರು. ವಿದ್ಯಾತೀರ್ಥರನ್ನು ಆಹ್ವಾನಿಸಲು ಶ್ರೀಧರರೇ ಪಾದಚಾರಿಗಳಾಗಿ ಹೊರಟರು. gurugalu ಗುರುಗಳನ್ನು ಕಂಡರು. ಸಕಲ ವಾದ್ಯ ಹಾಗೂ ವೇದ ಘೋಷಗಳೊಡನೆ ತಮ್ಮನ್ನು ಸ್ವಾಗತಿಸಲು shridhara ಸ್ವಾಮಿಗಳು ಬರುತ್ತಿರುವುದನ್ನು ನೋಡಿದ ಶೃಂಗೇರಿ ಶ್ರೀಗಳು ತಮ್ಮ ವಾಹನದಲ್ಲಿಯೇ ಶ್ರೀಧರರನ್ನು ಆಹ್ವಾನಿಸಿದರೂ ಅವರು ಒಪ್ಪದಾಗ ಇಬ್ಬರು ನಡೆದುಕೊಂಡೇ ಬರುತ್ತಿದ್ದರು. ಮೊಟ್ಟ ಮೊದಲು ಶ್ರೀರಾಮದೇವರ ದರ್ಶನವನ್ನು ಮಾಡಿ ಶ್ರೀ ದುರ್ಗಾಂಬೆಯ ದರ್ಶನ ಮಾಡಿದರು. ಇಬ್ಬರೂ ಸಂಸ್ಕೃತದಲ್ಲಿಯೇ ಸಂಭಾಷಿಸುತ್ತಾ ಬರುತ್ತಿರುವುದನ್ನು ಭಕ್ತರು ನಿಬ್ಬೆರಗಾಗಿ ನೋಡುತ್ತಿದ್ದರು. ಶಾರದಾದೇವಿಯ ಪೂಜೆಯ ನಂತರ ಜಗದ್ಗುರುಗಳು shridhara ಸ್ವಾಮಿಗಳ ಧರ್ಮ ಪ್ರಚಾರವನ್ನು ತಾವು ಮೆಚ್ಚಿಕೊಂಡಿರುವುದಾಗಿ ಶ್ಲಾಘಿಸಿದರು. ಇಂತಹ ಧರ್ಮ ಕಾರ್ಯಕ್ಕಾಗಿಯೇ ದೇಹವನ್ನು ತಾಳಿದ ವಿಭೂತಿಗಳು ಕರ್ನಾಟಕಕ್ಕೆ ಲಭಿಸಿದ್ದೆಂದರೆ ನಿಮ್ಮೆಲ್ಲರ ದೊಡ್ಡ ಭಾಗ್ಯವೇ ಸರಿ. ಅವರ ಧರ್ಮೋಪದೇಶವನ್ನು ಚೆನ್ನಾಗಿ ಕೇಳಿ ಅದರ ಆಚರಣೆಯಿಂದ ಕೃತಾರ್ಥರಾಗಿರಿ ಎಂದು ಉಪದೇಶಿಸಿದರು. ಶ್ರೀಧರರು ಯಥೋಚಿತವಾಗಿ ಮಾತನಾಡಿದರು. ಅಂದು varadapura ದಲ್ಲಿ ವಿರಕ್ತರ ಸೈನ್ಯವೇ ಸೇರಿದ್ದು ಜಗದ್ಗುರುಗಳಿಗೆ ಅಪರೂಪದ ಸಂಗತಿಯಾಗಿತ್ತು.
ಈಗಿನ ಕಾಲದಲ್ಲಿ ಒಬ್ಬ ವಿರಕ್ತರನ್ನು ಕಾಣುವುದೇ ಅಪರೂಪ. ಇಲ್ಲಿ ವಿರಕ್ತರ ಸೈನ್ಯವೇ ಇದೆ ಎಂದರು. ಮೊದಲು ಶ್ರೀಧರರಿಗೆ ತೀರ್ಥವನ್ನು ಕೊಟ್ಟು ಅನಂತರ ಶ್ರೀಧರರಿಗೆ ಆ ಪವಿತ್ರ ತೀರ್ಥದ ಪಾತ್ರೆಯನ್ನಿತ್ತು ಎಲ್ಲರಿಗೂ ನೀವೇ ತೀರ್ಥವನ್ನು ಕೊಡಿ ಎಂದರು. ಅನಂತರ ಜಗದ್ಗುರುಗಳು ಮತ್ತು ಶ್ರೀಧರರು ಆತ್ಮೀಯವಾಗಿ ಬಹಳ ಹೊತ್ತು ಮಾತನಾಡಿದರು. ಶ್ರೀ ಶೃಂಗೇರಿಯಲ್ಲಿ ನಡೆಯಲಿರುವ ಶ್ರೀ ಚಂದ್ರಶೇಖರ ಭಾರತಿಗಳ ಮೂರ್ತಿ ಸ್ಥಾಪನೆ ಮತ್ತು ಕುಂಭಾಭಿಷೇಕ ಮಹೋತ್ಸವಕ್ಕೆ ಬರುವಂತೆ ಆಹ್ವಾನಿಸಿದಾಗ ಶ್ರೀಧರರು ತಮ್ಮ 2 ವರ್ಷಗಳ ತಪಸ್ಸಿನ ಸಂಕಲ್ಪವನ್ನು ವಿವರಿಸಿದಾಗ gurugalu ಅಸ್ತು ಎಂದರು. ಶ್ರೀಧರರು ಬರುವ ಹಿಂದೆ ಆಶ್ರಮದ ಸ್ಥಿತಿಯನ್ನು ಆಶ್ರಮದ ಕೆಲವು ಭಕ್ತರು ಜಗದ್ಗುರುಗಳ ಗಮನಕ್ಕೆ ತಂದರು. ಶ್ರೀಧರರು ಸ್ಥಾಪಿಸಲಿರುವ ಧರ್ಮಧ್ವಜವನ್ನು ಸ್ಪರ್ಶಿಸಿ ತಮ್ಮ ಬಲಬದಿಯಲ್ಲಿ ಇಟ್ಟುಕೊಂಡರು. ಜಗದ್ಗುರುಗಳು ಮೇಲಿನ ಮೆಟ್ಟಿಲಲ್ಲಿ ಕುಳಿತುಕೊಂಡಿದ್ದರೆ ಶ್ರೀಧರರು ಕೆಳಗಿನ ಮೆಟ್ಟಿಲಲ್ಲಿ ಕುಳಿತುಕೊಂಡಿದ್ದರು. ಈ ಅಪೂರ್ವ ದೃಶ್ಯದ ಛಾಯಾಚಿತ್ರ ಇಂದಿಗೂ ಸಾವಿರಾರು ಗುರುಭಕ್ತರ ಮನೆಗಳಲ್ಲಿ ಕಂಡುಬರುತ್ತದೆ. ಜಗದ್ಗುರುಗಳೇ ದೊಡ್ಡ ಸ್ಫಟಿಕದ ಜಪಸರವೊಂದನ್ನು ಬಹಳ ಆತ್ಮೀಯತೆಯಿಂದ ಶ್ರೀಧರರಿಗೆ ದಯಪಾಲಿಸಿದರು. ಶ್ರೀಧರರು ಕೂಡ ಈ ಆಶ್ರಮದ ಇತಿಹಾಸ, ವ್ಯಾಸಗುಹೆ ಮುಂತಾದವುಗಳನ್ನು ವಿವರಿಸಿದರು. ಆಶ್ರಮದ ಗೋಶಾಲೆಗೂ ಹೋಗಿ ಹಸುವೊಂದು ಹರಿವಾಣದ ಮಂತ್ರಾಕ್ಷತೆಯನ್ನೆಲ್ಲ ತಿಂದದ್ದು ಗುರುಗಳಿಗೆ ಸಂತೋಷವಾಯಿತು. ತಮ್ಮ ಮುಂದಿನ ಪ್ರಯಾಣದ ಸಿದ್ಧತೆಯಲ್ಲಿ ಒಮ್ಮೆ ಶ್ರೀಧರರನ್ನು ಜಗದ್ಗುರುಗಳು ಆಲಿಂಗನ ಮಾಡಿಕೊಂಡರು. ಸೇರಿದ್ದ ಭಕ್ತರೆಲ್ಲರೂ ಎತ್ತರದ ಧ್ವನಿಯಲ್ಲಿ ಜಯಕಾರ ಹಾಕಿದರು. ವಾಹನವನ್ನು ಏರುವಾಗ ಜಗದ್ಗುರುಗಳು ಶ್ರೀಧರ ಸ್ವಾಮಿಗಳವರ ಈ ಅವತಾರವು ಕೇವಲ ಧರ್ಮೋದ್ಧಾರಕ್ಕಾಗಿಯೇ ಆಗಿದೆ. ಅವರಿಂದ ನಿಶ್ಚಯವಾಗಿಯೂ ಧರ್ಮೋದ್ಧಾರವಾಗುವುದು. ನಿಮಗೆಲ್ಲ ನಮ್ಮ ಆಶೀರ್ವಾದವಿದೆ ಎಂದು ಹೇಳಿ ತಮ್ಮ ಪ್ರಯಾಣವನ್ನು ಮುಂದುವರೆಸಿದರು. varadapura ದಲ್ಲಿ ಏಕಾಂತ. 1963 ಫೆಬ್ರವರಿ ತಿಂಗಳ 3ರಿಂದ ಶ್ರೀಧರರು varadapura ದಲ್ಲಿ ಏಕಾಂತದಲ್ಲಿ ಕುಳಿತುಕೊಂಡರು. ಈ ಸುದ್ದಿಯಿಂದ ವಿಚಲಿತರಾದ ಅವರ ಶಿಷ್ಯರು, ಅನುಯಾಯಿಗಳು, ಭಕ್ತರು ಆಶ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರತೊಡಗಿದರು. ಅಂದು varadapura ದಲ್ಲಿ ಸೇರಿದ್ದ ಸಹಸ್ರಾರು ಭಕ್ತರು ಶ್ರೀಧರರ ಏಕಾಂತದ ಬಗ್ಗೆಯೇ ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಅಂದೇ shridhara ತೀರ್ಥದ ಕಟ್ಟಡಕ್ಕಾಗಿ ಶಿಲಾನ್ಯಾಸವನ್ನು ನೆರವೇರಿಸಿದರು. ಅನಂತರ ಶ್ರೀಧರರು ಕುಟಿಯ ಮಹಾದ್ವಾರಕ್ಕೆ ಬಂದು ಎಲ್ಲರನ್ನೂ ಆಶೀರ್ವದಿಸಿದರು. ಭಕ್ತರಲ್ಲಿ ಒಂದು ರೀತಿಯ ಮೌನವಾದಂತಾಯಿತು. ದಶಮಿಯ ಶುಭ ಮುಹೂರ್ತದಲ್ಲಿ ಶ್ರೀಗಳು ಗುಹೆಯನ್ನು ಪ್ರವೇಶ ಮಾಡಿದರು. ಈ ಹಿಂದೆ ಸಜ್ಜನಗಡದಲ್ಲಿ ಶ್ರೀಧರರು ಏಕಾಂತವನ್ನು ಪ್ರಾರಂಭಿಸಿದ್ದರೂ ಅನಾರೋಗ್ಯದ ಕಾರಣ ಅದು ಪೂರ್ತಿಯಾಗಿರಲಿಲ್ಲ. ಹಾಗಾಗಿ ಇಲ್ಲಿ ಅವರ ಏಕಾಂತಕ್ಕೆ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ತಿಂಗಳಿಗೆ ಇಬ್ಬರಂತೆ ಗುರುಗಳ ಸೇವೆಗಾಗಿ ಸಾಧಕರನ್ನು ನಿಯಮಿಸಲಾಯಿತು.
ಶ್ರೀಧರರು ಏಕಾಂತದಲ್ಲಿದ್ದರೂ ಆಶ್ರಮದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸಮಿತಿಯವರು ಅಹೋರಾತ್ರಿ ಕೆಲಸ ಮಾಡಲು ತೊಡಗಿದರು. ಗುರುಗಳ ಕೃಪೆಯಿಂದ ಗೋಶಾಲೆ ಮತ್ತು ವಿದ್ಯುತ್ ಸಂಪರ್ಕದ ಕೆಲಸಗಳು ಮುಕ್ತಾಯವಾಯಿತು. ಶಿಖರದ ಕುಟಿಯಲ್ಲಿ ಸೆಖೆಯು ತೀವ್ರವಾಗಿದ್ದರಿಂದ ಶ್ರೀಗಳು shridhara ತೀರ್ಥದ ಹತ್ತಿರ shridhara ಕುಟಿಯಲ್ಲಿ ತಮ್ಮ ಏಕಾಂತವನ್ನು ಮುಂದುವರಿಸಿದರು. ಮಳೆಗಾಲದವರೆಗೂ ಅಲ್ಲಿದ್ದು ಅನಂತರ ಮತ್ತೆ shridhara ಕುಟಿಯಲ್ಲಿಯೇ ಏಕಾಂತವನ್ನು ಮುಂದುವರಿಸಿದರು. ಸಾಧಕ ಭಕ್ತರಿಗೆ ನೋವಾಗಬಾರದೆಂದು ಏಕಾಂತದಲ್ಲಿಯೂ ಅವರ ಸಂದೇಹಗಳಿಗೆ ಸಂದೇಶಗಳ ಮೂಲಕ ಪರಿಹಾರಗಳನ್ನು ಸೂಚಿಸುತ್ತಿದ್ದರು. ಆಗ ಶ್ರೀಧರರು ಕಾಗದವನ್ನು ಬಳಸುತ್ತಿರಲಿಲ್ಲ. ಕಾವಿ ಬಣ್ಣದ ಮಣ್ಣಿನ ಹೆಂಟೆಯಿಂದ, ಸೀಮೆ ಸುಣ್ಣದಿಂದ ಅಥವಾ ಗೋಡೆ ನೆಲದ ಮೇಲೆ ಬರೆಯುತ್ತಿದ್ದರು. ಆಪ್ತ ಸಹಾಯಕರು ಅದನ್ನು ಕಾಗದದಲ್ಲಿ ಬರೆದು ಸಂಗ್ರಹಿಸಿ ಇಡುತ್ತಿದ್ದರು. ಶ್ರೀಧರರು ವೇದ ಉಪನಿಷತ್ತುಗಳ ಆಧಾರದ ಮೇಲೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸುತ್ತಿದ್ದರು. ಆದರೂ ಶ್ರೀ ಸಾಮಾನ್ಯರಿಗೂ ಅರ್ಥವಾಗುವಂತೆ ಅವರ ಉಪದೇಶಗಳು, ಉತ್ತರಗಳು ಇರುತ್ತಿದ್ದವು. ಸನ್ಯಾಸದ ಬಗ್ಗೆಯಂತೂ ಶ್ರೀಧರರು ತುಂಬಾ ವಿವರವಾಗಿ ಹೇಳಿದ್ದಾರೆ. ಹಾಗೆಯೇ guru ಮತ್ತು ಆನಂದದ ಬಗ್ಗೆಯೂ ವಿವರವಾಗಿ ಹೇಳಿದ್ದಾರೆ. ಸದ್ಗುರುವಿನ ಕರುಣೆಯಾಗದ ಹೊರತು ವಿಷಯ ತ್ಯಾಗವೂ ದುರ್ಲಭ, ತತ್ವದರ್ಶನವೂ ದುರ್ಲಭ. ನೀವೆಲ್ಲರೂ ಒಂದು ಆನಂದವೇ. ಅರಳಿದ ಕಮಲದ ಹೂವಿನಂತೆ ಆನಂದ ಸರೋವರದಲ್ಲಿ ಎಲ್ಲರೂ ಆನಂದವಾಗಿರಿ ಎಂದು ಹೇಳುತ್ತಿದ್ದರು. ಸಾಧನೆ, ಸೇವೆ ಮುಂತಾದವುಗಳ ಬಗ್ಗೆಯೂ ಶ್ರೀಧರರು ಹೇಳುತ್ತಿದ್ದರು. ಗಿಡ್ಡನಾರಾಯಣ ಶ್ರೀಧರರು ಉದಾಹರಿಸಿದ ಈ ಕಥೆಯನ್ನು ಕೇಳಿ. ಸಿದ್ದಾಪುರದ ಹತ್ತಿರ ಶಿಂಗನಳ್ಳಿ ಎಂಬ ಊರಿನಲ್ಲಿ ನಾರಾಯಣನೆಂಬ ಬ್ರಾಹ್ಮಣ ತನ್ನ ಎಳೆಯ ವಯಸ್ಸಿನಲ್ಲಿಯೇ ಶ್ರೀಧರರ ಹತ್ತಿರ ಬಂದು ಗುರುಸೇವೆ ಮಾಡುತ್ತಿದ್ದ. ಆತ ಹಿಂದಿನ ಜನ್ಮದಲ್ಲಿ ಹಾವಾಡಿಗನಾಗಿದ್ದ. ಒಂದು ದಿನ ಮಧ್ಯಾಹ್ನ ಹಸಿವಾಗಿದ್ದ ಗುರುಗಳಿಗೆ ಹಣ್ಣು ಹಂಪಲುಗಳನ್ನು ನೀಡಿದ್ದ. ಆದ್ದರಿಂದ ಈ ಜನ್ಮದಲ್ಲಿ ಗಿಡ್ಡ ನಾರಾಯಣನಾಗಿ ಅನೇಕ ವರ್ಷ ಗುರುಸೇವೆ ಮಾಡಿದ. ವರದಪುರದಲ್ಲಿಯೂ ಸೇವೆ ಮಾಡಿದ ಈತ ಶ್ರೀಧರರು ಸಜ್ಜನಗಡದಲ್ಲಿ ಏಕಾಂತದಲ್ಲಿ ಇದ್ದಾಗ ಸಿಡುಬು ರೋಗಕ್ಕೆ ತುತ್ತಾಗಿ ಕೊನೆಗೊಂದು ದಿನ ಗುರುಪಾದ ಸೇರಿದ. ತಡುಗುಣಿ ಗಂಗಮ್ಮ. ಒಮ್ಮೆ ಶ್ರೀಧರರು ಪಾದಚಾರಿಯಾಗಿ ಸಂಚರಿಸುತ್ತಿದ್ದರು. ತುಂಬಾ ಹಸಿವು ಬಾಯಾರಿಕೆಗಳಿಂದ ಬಳಲುತ್ತಿದ್ದ ಗುರುಗಳನ್ನು ತಡುಗುಣಿ ಗಂಗಮ್ಮ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಭಕ್ತಿಯಿಂದ ಗುರುಗಳಿಗೆ ಉಪಾಹಾರಾದಿಗಳನ್ನು ನೀಡಿ ಗುರುಸೇವೆ ಮಾಡಿದ್ದಳು. ಹಿಂದಿನ ಜನ್ಮದಲ್ಲಿ ಗುರುಸೇವೆ ಮಾಡಿದ್ದ ಕಾರಣದಿಂದಲೇ ಈ ಜನ್ಮದಲ್ಲಿ ಈಕೆಗೆ ಗುರುಸೇವಾ ಭಾಗ್ಯ ದೊರೆತಿದೆ. ವಿಶೇಷವೆಂದರೆ ಈ ಗಂಗಮ್ಮಳಿಗೆ ಗುರುಗಳಿಗೆ ಉಪಹಾರ ಸೇವೆ ಮಾಡುವ ಸದವಕಾಶವೂ ದೊರೆತಿದೆ.
ಒಂದು ದಿನ ಶ್ರೀಧರರು ತಮ್ಮ ಶಿಷ್ಯ ಸಚ್ಚಿದಾನಂದರ ಕೆನ್ನೆಗೆ ಒಂದು ಏಟು ಹೊಡೆದರು. ಅದು ಸ್ವಲ್ಪ ಬಿಗಿಯಾಗಿಯೇ ಇತ್ತು. ಅದಕ್ಕೂ ಶ್ರೀಧರರು ಕೊಟ್ಟ ಸಮಾಧಾನ, ಗುರು ಶಿಷ್ಯರು ಒಬ್ಬರೇ ಆಗಿರುವಾಗ ಆ ಹೊಡೆತದ ನೋವು ಶಿಷ್ಯನಿಗಾದರೆ ಗುರುವಿಗೂ ಆದಂತಲ್ಲವೇ? ಅನನ್ಯತೆ ಅಂದರೆ ಇದೇ ಅಲ್ಲವೇ? ಶ್ರೀಧರರು ಸದಾ ಉಪನಿಷತ್ ವಾಕ್ಯಗಳನ್ನು ಬಳಸುತ್ತಿದ್ದರು. ಆದರೆ ನಾನು ಹೇಳುತ್ತೇನೆ ಎಂದು ಹೇಳುತ್ತಿರಲಿಲ್ಲ ಎಂಬ ಸಾಧಕನ ಪ್ರಶ್ನೆಗೆ ಗುರುಗಳ ಉತ್ತರ, ಮಗು, ಉಪನಿಷತ್ ವಾಕ್ಯಗಳೆಲ್ಲವೂ ಶ್ರೀ ಗುರುವಾಕ್ಯವೇ, ಅವೆಲ್ಲವೂ ನನ್ನ ವಾಕ್ಯಗಳೇ ಸರಿ, ತಿಳಿಯಿತೆ? ಅಂತೆಯೇ ಹೆಬ್ಬೈಲೆಂಬ ಊರಿನ ದೇವಿಯ ಮೇಲೂ ಶ್ರೀಧರರು ಒಂದು ಸಂಸ್ಕೃತ ಶ್ಲೋಕ ರಚಿಸಿ ದೇವಿಯ ಸನ್ನಿಧಿಗೆ ಕಳುಹಿಸಿಕೊಟ್ಟರು. ವದ್ದಳ್ಳಿ varadapura 1963ನೇ ಇಸವಿಯ ದತ್ತ ಜಯಂತಿ ಸಮಯದಲ್ಲಿ ಧಾರ್ಮಿಕ ಪಂಚಾಂಗ ಸಮಿತಿಯವರು ತಾವು ಪ್ರಕಟಿಸಿರುವ ಧಾರ್ಮಿಕ ಪಂಚಾಂಗಕ್ಕೆ ಒಂದು ಆಶೀರ್ವಾದ ಪತ್ರ ದಯಪಾಲಿಸಬೇಕೆಂದು ಪ್ರಾರ್ಥಿಸಿಕೊಂಡರು. ಅದಕ್ಕೆ ಒಪ್ಪಿದ ಶ್ರೀಧರರು ಸಂಸ್ಕೃತದಲ್ಲಿಯೇ ಆಶೀರ್ವಚನ ಪತ್ರಗಳನ್ನು ಬರೆದು ಕಳುಹಿಸಿದರು. ಆ ಸಮಯದಲ್ಲಿ ಶ್ರೀಧರರೇ ಶ್ರೀ varadapura ಕ್ಷೇತ್ರ ಎಂಬ ಹೆಸರನ್ನು ಇಟ್ಟರು. ಅಂದಿನಿಂದ ವದ್ದಳ್ಳಿ varadapura ಆಯಿತು.
ॐ श्री श्रीधराय नमः।